ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು.
ರೈತರ ಬಗ್ಗೆ ಬಹಳಷ್ಟು ಜವಾಬ್ದಾರಿ ಕೆಲಸಗಳನ್ನು ಇದಾವೆ. ಇವತ್ತು ರೈತಾಕಿ ಅನ್ನೋದು ಬಹಳ ಕಷ್ಟದ ಕಾಲ ಅಂತ ನಾವು ಭಾವಿಸಬೇಕಾಗಿದೆ. ಯಾಕಂದ್ರೆ ರೈತಾಕಿಗೆ ಸರ್ಕಾರದಿಂದನೇ ನಮಗೆ ಕುತ್ತು ಅಂದರೆ ತಪ್ಪಾಗದು. ಇವತ್ತು ಸರ್ಕಾರದ ಯೋಜನೆಗಳಿಂದ ರೈತನಿಗೆ ಬಹಳಷ್ಟು ಕುತ್ತುಗಳಿದಾವೆ. ಇವತ್ತು ಉದಾಹರಣೆ ಹೇಳಬೇಕಾದ್ರೆ, ಒಂದು ಗೋಹತ್ಯೆ ಕಾಯ್ದೆ ನಿಷೇಧ ತಂದಿದ್ದು ಸ್ವಾಗತಿಸೋಣ. ಆದರೆ ಅದರಿಂದ ಆಗುವ ಪ್ರಯೋಜನಗಳು ಏನು ಮತ್ತು ಯಾವ್ಯಾವ ಅನಾನುಕೂಲತೆಗಳಾಗ್ತಾವೆ ಅನ್ನೋದು ಸ್ವಲ್ಪ ವಿಚಾರ ಮಾಡಬೇಕಾಗಿತ್ತು ಅನ್ನೋದು ನನ್ನ ವಾದ. ಯಾಕೆಂದರೆ ನಾನು ಈಗಾಗಲೇ ಇವತ್ತಿನ ದಿನ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಿರುವಂಥ ಈಗ ಪಟ್ನಾಯಕ್ ಅವರಿಗೆ ಗಂಗಾವತಿಗೆ ಬಂದಾಗ ಇದೇ ಒಂದು ಗೋಹತ್ಯೆ ನಿಷೇಧ ಕಾಯ್ದೆ ಬ ಸಮಸ್ಯೆ ಬಂದಾಗ ನಾನು ಅವ್ರಿಗೆ ಹೇಳಿದ್ದೆ ಈ ಮಾತು. ಇವತ್ತು ಗೋಹತ್ಯೆ ಕಾಯ್ದೆ ತಂದಿದ್ರ ಜೊತೆಗೆ ರೈತನಿಗೆ ಅನುಕೂಲ ಆಗುವಂಥ ಯೋಜನೆಗಳನ್ನು ತರಬೇಕಾಗಿತ್ತು. ನೀವು ನಾನು ಆಕಳ ಸಾಕ್ತಾ ಇದ್ದೀನಿ, ಆಕಳ ಸಾಕ್ತೀನಿ ಅಂದ್ರೆ ನನ್ನ ಉಪಜೀವನಕ್ಕಾಗಿ ಸಾಕ್ತಾ ಇದ್ದೀನಿ. ಇವತ್ತು ನನ್ನ ಹಳ್ಳಿ ಕಾರ್ ಇರ್ಬೋದು, ಇನ್ನೊಂದು ಯಾವುದೇ ಒಂದು ಸೀಮೆ ಕಾರುಗಳು ಇರ್ಬೋದು, ನಾವು ದನ ಕಟ್ಟಬೇಕಾದ್ರೆ ಅವು ಹಾಲಿಗಾಗಿ ಕಟ್ಟೋದಿಲ್ಲ. ನಾವು ನಾವು ಆ ಓರಿಗಳು ಆಕಳ ದನಗಳು ನಮ್ಮ ರೈತಾಕಿಗಂತ ನಾವು ಬಳಸ್ಕೊಳ್ತೀವಿ. ಇವತ್ತು ರೈತಾಕಿಗಂತ ಬಳಸ್ಕೊಂಡಾಗ ಅದರಿಂದ ನಮಗೆ ಪ್ರಯೋಜನ ಬರೋದು ಓರಿ ಕರುಗಳು ಅಷ್ಟೇ ನಮಗೆ. ಅಂಥ ಸಂದರ್ಭದಲ್ಲಿ ವಯಸ್ಸಾದ ಆಕಳುಗಳಿಗೆ ನೀವು ನಮ್ಮ ಗೋಶಾಲೆಗೆ ಬಿಡ್ರಿ ಅಂತ ಹೇಳ್ತೀರಿ. ಸರಿ ಸ್ವಾಮಿ, ನಾನು ಗೋಶಾಲೆಗೆ ಬಿಡ್ಬೇಕಾದ್ರೆ ಸರ್ಕಾರದಿಂದ ಒಂದು ಒಂದು ನಿರ್ದಿಷ್ಟವಾದ ಯಾವುದಾದ್ರೂ ಒಂದು ಪರಿಹಾರ ಕೊಡುವಂಥ ಕಾರ್ಯಕ್ರಮಗಳನ್ನು ಆಗಬೇಕಾಗಿತ್ತಲ್ಲ. ಇವತ್ತು ಗೋಶಾಲೆಗೆ ಫ್ರೀ ಬಿಡು ಅಂದ್ರೆ ನಾನು ಬಿಡೋಕ್ಕಾಗ್ತತಾ? ಇಂಥ ಯೋಜನೆಗಳಿಂದ ನನ್ನ ರೈತ ಮಿತ್ರರುಗಳು ಬಹಳಷ್ಟು ದನಗಳನ್ನು ಇವತ್ತು ತೆಗೆದಿರೋದುಂಟು. ಯಾಕಂದ್ರೆ ನನವೇ ನನವೇ ಅರವತ್ತು ಆಕಳ ಇದ್ದು ಹೈಟೆಕ್ ಒಂದು ಡೈರಿ ಫಾರಂ ಅಂತ ಮಾಡಿದ್ದೆ ನಾನು ಗೋಶಾಲೆ. ಇವತ್ತು ಸಾಕಷ್ಟು ಈ ಒಂದು ಕಿರಿಕಿರಿಗೆ ನಾವು ಆಕಳ ತೆಗೆದಿದ್ವಿ. ಇವತ್ತು ನಮ್ಮಲ್ಲಿ ಹೊಸಮಲ್ಯರು ಇರ್ಬೋದು, ಗುಡ್ಡೆಕಲ್ಲರು ಇರ್ಬೋದು, ಇಂಥವೆಲ್ಲ ಸಾವಿರಾರು ಆಕಳ ದನ ಇದ್ವು. ಈ ಗೋಹತ್ಯೆ ಕಾಯ್ದೆ ಬಂದ ಮೇಲೆ ನಾವು ಆಕಳ ಮಾರಕ್ಕಾಗಲ್ಲ, ಇನ್ನೂ ಒಂದು ಮಾಡೋಕ್ಕಾಗಲ್ಲ ಅಂತೇಳಿ ಇವತ್ತು ಆಕಳ ದನ ಕಡಿಮೆ ಆಗಿದ್ದವು. ಇವತ್ತೀಗ ಇಲ್ಲೇ ನಮ್ಮ ಮೂಕಪ್ಪ ಅಂತ ಕುಂತಿದ್ದಾನೆ, ಹುಡುಗಪ್ಪ ಎಂಬಾತ. ಆತ ಸಾಕಷ್ಟು ಓರಿಗಳನ್ನು ಚೊಲ್ ಚಲೋ ಕಡ್ದಾನ. ನಾವು ಸಹಿತ ಘಾಟೆ ಸುಬ್ರಹ್ಮಣ್ಯ ಇರ್ಬೋದು, ಗುಡ್ಡು ಜಾತ್ರೆ ಇರ್ಬೋದು, ಬಹಳಷ್ಟು ಜಾತ್ರೆಗಳಲ್ಲಿ ನಾವು ಎತ್ತು ಖರೀದಿ ಮಾಡ್ತೀವಿ. ಅವತ್ತಿಗೆ ನಮ್ಮ ಒಕ್ಕಲ್ತನಕ್ಕಾಗಿ, ನಮ್ಮ ಹವ್ಯಾಸಕ್ಕಾಗಿ ನಾವು ಖರೀದಿ ಮಾಡ್ತೀವಿ. ಅಂಥ ಸಂದರ್ಭದಲ್ಲಿ ಅವತ್ತು ನಾವು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ತಂದಂದ್ರೆ ನಮ್ಮ ಮನೆಗೆ ಹೆಂಗಿದೆ ಅದು ಕರ ಹೋರಿಕರ ಅಂತ ನೋಡಕ್ ಬರ್ತಿದ್ರು. ಇವತ್ತು ನಾವು ಐದು ಲಕ್ಷ ಕೊಟ್ಟರು ಸಹಿತ ನಮಗೆ ಉತ್ತಮವಾದ ಊರುಗಳು ಸಿಗ್ತಾ ಇಲ್ಲ. ಯಾಕಂದ್ರೆ ತಳಿ ಕಡಿಮೆ ಆಗ್ತಾ ಇದೆ. ಈ ತಳಿ ಕಡಿಮೆ ಆಗಕ್ಕೆ ಕಾರಣ ಏನು? ಈ ಒಂದು ಸರ್ಕಾರದ ಪಾಲಿಸಿಗಳು. ಇದಕ್ಕೆ ಉತ್ತೇಜನ ಕೊಡಬೇಕಾದ್ರೆ ನಾವು ವಯಸ್ಸಾದ ಆಕಳುಗಳಿಗೆ ಒಂದು ರೈತರಿಂದ ಒಂದು ಪರಿಹಾರ ಕೊಟ್ಟು ಆ ಆಕಳವನ್ನು ನಾವು ಗೋಶಾಲೆಗೆ ಬಿಡುವುದರಿಂದ ಗೋ ಸಾಗಾಣಿಕೆ ಹೆಚ್ಚಾಗ್ತದೆ ಅಂತ ಹೇಳುತ್ತಾ, ಅದ್ರ ಜೊತೆಗೆ ಉದ್ಯೋಗ ಖಾತ್ರಿ ಅಂತ ಇದೆ. ಅದಂತೂ ರೈತಿಗೆ ಹೇಳತ್ತಿರೋದು ಕಷ್ಟ. ಅದು ಇವತ್ತು ನಾವು ಗದ್ದೆ ಹಚ್ಚಬೇಕು, ಇಂಥ ಟೈಮ್ನಾಗ ನಮ್ಗೆ ಆಳುಗಳು ಉದ್ಯೋಗ ಖಾತ್ರಿಗೆ ಹೋಗ್ಬಿಡ್ತಾರೆ. ಉದ್ಯೋಗ ಖಾತ್ರಿಗೆ ಹೋದಾಗ ನನ್ನ ಗದ್ದೆಗೆ ಹಚ್ಚಕ್ಕೆ ಯಾರು ಬರಬೇಕು, ನನ್ನ ಕಳೆಯೋಕೆ ಯಾರು ಬರಬೇಕು? ಅದೇ ಉದ್ಯೋಗ ಖಾತ್ರಿ ಕೊಡಲಿ ಕೆಲಸನ, ರೈತರಿಗೆ ಅನುಕೂಲ ಆಗಂತ ಯೋಜನೆಗಳನ್ನು ತಗೊಂಬರಲಿ. ಇವತ್ತು ಗದ್ದೆ ಹಚ್ಚಕ ಅದೇ ಉದ್ಯೋಗ ಖಾತ್ರಿಯಿಂದನೇ ಗದ್ದೆ ಹಚ್ಚುವಂಥ ಕೆಲಸವನ್ನು ಕೊಡಲಿ. ನಾನು ಉದ್ಯೋಗ ಖಾತ್ರಿ ವಿರೋಧಿಗಳಲ್ಲ, ಉದ್ಯೋಗ ಖಾತ್ರಿ ಕೊಡಬೇಕು, ನಮ್ಮವರು ಬೇರೆ ಕಡೆ ಹೋಗ್ಬಾರ್ದು. ಆದ್ರೆ ಅದನ್ನೇನೈತಲ್ಲ, ನಮಗೆ ರೈತರಿಗೆ ಅನುಕೂಲ ಆಗಂಥ ಯೋಜನೆಗಳನ್ನು ತಂದಾಗ ಮಾತ್ರ ನಾವು ರೈತರು ಬದುಕಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇಂಥ ಯೋಜನೆಗಳಿಂದ ನಮಗೆ ರೈತರಿಗೆ ಬಹಳಷ್ಟು ಕಷ್ಟ ಆಗ್ತದೆ. ಇವತ್ತು ಗದ್ದೆ ಹಚ್ಚಕ ನಾನು ಎಕರೆಗೆ ಮೂರು ಸಾವಿರ ರೂಪಾಯಿ ಕೊಡ್ತೀನಂದ್ರೂ ಸಹಿತ ನಮ್ಗೆ ಆಳು ಸಿಗ್ತಾ ಇಲ್ಲ. ಈಗಾಗಲೇ ಹೊಸ ಟೆಕ್ನಾಲಜಿ ಸಹಿತ ನಾವು ಪ್ರಯೋಗ ಮಾಡಿದ್ದೀವಿ. ಅದು ಮುಂದೆ ನೋಡಬೇಕು ಏನು ಪ್ರಮಾಣದಲ್ಲಿ ಸಕ್ಸಸ್ ಆಕತ್ತೆ ಅಂತೇಳಿ. ನಾನು ಈಗಾಗಲೇ ವಿಡಿಯೋ ಸಹಿತ ಮೊನ್ನೆ ಬಿಟ್ಟಿದ್ದೆ. ಒಂದು ಡ್ರಮ್ ಸೆಟ್ ಮುಖಾಂತರ ಬಿತ್ತನೆ ಬೀಜ ಅಂತ ಪ್ರಾರಂಭ ಮಾಡಿದ್ವಿ. ಈ ಒಂದು ಈಗ ಇಲ್ಲೇ ನನ್ನ ಮನೆ ಪಕ್ಕದಾಗೆ ಒಂದು ಎರಡು ಎಕರೆ ಒಂದು ಬಿತ್ತಿದ್ದೀವಿ. ಈ ಪ್ರಯೋಗದಾಗ ನಾವು ಸಕ್ಸಸ್ ಆದರೆ ಗದ್ದೆ ಹಚ್ಚೋದ್ರಿಂದ ನಾವು ಮುಕ್ತವಂತುವಿ ಅಂತೇಳಿ ನನ್ನ ಭಾವನೆ. ಇಂಥ ಯೋಜನೆಗಳಿಂದ ನಮಗೆ ಮಾರಕ ಆಗ್ತಿದೆ. ಅಲ್ಲಿದ್ದ ಒಂದು ನಾವು ಕಡ್ಡಿಪಟ್ಟಣ ತಗೋಬೇಕಾದ್ರೂ ಅದಕ್ಕೆ ರೇಟ್ ಫಿಕ್ಸ್ ಆಗಿರ್ತೈತಿ. ಒಂದು ಸೊಪ್ಪಿಂದು ಪ ಇದು ತಗಂದ್ರೆ ನಮಗೆ ರೇಟ್ ಫಿಕ್ಸ್ ಆಗಿರ್ತೈತಿ. ಆದರೆ ನಾನು ಬೆಳೆದ ಮಾಲಿಗೆ ಯಾವುದೇ ರೇಟ್ ಫಿಕ್ಸ್ ಇರೋದಿಲ್ಲ. ಮಾರ್ಕೆಟ್ ಹೆಂಗ್ ಬೇಕಂಗ ಆಗಿರ್ತೈತಿ. ರೈತ ಬೆಳೆದ ಮಾಲಿಗೆ ದರವನ್ನು ಫಿಕ್ಸ್ ಮಾಡುವಂಥ ಕೆಲಸ ಸರ್ಕಾರದಿಂದ ಆಗಬೇಕು. ಸರ್ಕಾರ ಯಾವುದು ಎಂತೂ ನಮಗೆ ಬೇಕಾಗಿಲ್ಲ. ನಾನು ಬೆಳೆದ ಮಾಲಿಗೆ ದರವನ್ನು ಫಿಕ್ಸ್ ಮಾಡಿದಾಗ ಮಾತ್ರ ನಾನು ಬದುಕಕ್ಕೆ ಸಾಧ್ಯ, ಇಲ್ಲಾಂದ್ರೆ ಬದುಕಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಮೊನ್ನೆ ಮಳೆ ಗಾಳಿಯಿಂದ ಸಾಕಷ್ಟು ಗದ್ದೆಗಳು ಬಿದ್ದು ಹಾಳಾದ್ವಿ. ಅವತ್ತಿನ ದಿನ ಇವತ್ತು ಸರ್ಕಾರ ಯಾವುದೇ ಒಂದು ರೂಪಾಯಿ ಸಹಿತ ನಮಗೆ ಕೊಟ್ಟಿಲ್ಲ. ಇಂಥ ಪರಿಸ್ಥಿತಿ ಇದ್ದಾಗ ಒಂದು ಸಲ ನಾನು ಒಕ್ಕಲ್ತನದಾಗ ಲಾಸ್ ಆದರೆ ಅದು ಎದ್ದಾಳಬೇಕಾದ್ರೆ ಸುಮಾರು ಐದರಿಂದ ಆರು ವರ್ಷ ಬೇಕಾಗತ್ತೆ. ಒಂದೇ ಒಂದು ಬೆಳೆ ಲಾಸ್ ಆಯ್ತಂದ್ರೆ ಆ ಪರಿಸ್ಥಿತಿಯಾಗ ನಾವು ರೈತ ಇದ್ದೀವಿ. ಇದಕ್ಕೆ ಸರ್ಕಾರ ಏನೈತೆ ಅಲ್ಲ, ತಮ್ಮ ಯೋಜನೆಗಳು ಏನದವು ಸೀದಾ ರೈತರಿಗೆ ಮುಟ್ಟಂತ ಕೆಲಸ ಆಗಬೇಕು. ಗೊಬ್ಬರಕ್ಕೆ ಇನ್ನೂ ಸಬ್ಸಿಡಿ ಸಾಕಷ್ಟು ಕೊಡಬೇಕಾಗಿದೆ. ಇವತ್ತು ಯಾವುದೇ ಒಂದು ಗೊಬ್ಬರಕ್ಕೆ ಹೋದ್ರೆ ಸಾವಿರ, ಹನ್ನೆರಡು ನೂರು, ಹದಿನೈದು ನೂರು ರೂಪಾಯಿ ಕಾಂಪ್ಲೆಕ್ಸ್ಗಳಿದಾವು. ಇದಕ್ಕೆ ಸಬ್ಸಿಡಿಯನ್ನು ಕೊಡಬೇಕು ಮತ್ತು ಎಣ್ಣೆ ಇವಕ್ಕೆಲ್ಲ ಸರ್ಕಾರ ಸಬ್ಸಿಡಿ ಕೊಡಬೇಕು. ಇವತ್ತು ಏನು ಮನುಷ್ಯರಿಗೆ ಗುಳಿಗೆಯನ್ನು ಮೋದಿ ಕೇರ್ದಿಂದ ಸಿಗ್ತಾವು, ಅದರಂಗೆ ಸಹಿತ ರೈತರಿಗೆ ಗೊಬ್ಬರ ಎಣ್ಣೆಗಳು ಅಂತ ಕೇಂದ್ರದಲ್ಲಿ ಸಿಕ್ಕರೆ, ಸಬ್ಸಿಡಿ ಹಣದಲ್ಲಿ ಸಿಕ್ಕರೆ ನಮಗೆ ಅನುಕೂಲ ಆಗ್ತೈತೆ ಎಂಬ ಮಾತನ್ನು ಹೇಳುತ್ತಾ, ಇನ್ನೂ ಬಹಳಷ್ಟು ಇದಾವು. ಯಾಕಂತ ಕಷ್ಟ ಇನ್ನೂ ಯಾರಿಗೂ ಇಲ್ಲ ಅಂತ ನಮಗೆ ಭಾವನೆ. ರೈತ ಮತ್ತು ಸೈನಿಕ ಇವರಿಗೆ ಇವರು ಎರಡಕ್ಕೂ ಇದ್ದಂಥ ಕಷ್ಟ ಯಾರಿಗೂ ಇಲ್ಲ ಅಂತ ನನ್ನ ಭಾವನೆ ಇರುವುದರಿಂದ ಇವತ್ತು ನಾನು ಇನ್ನೂ ಹೇಳೋಷ್ಟು ಭಾಳ ಇದಾವು. ಈ ವೇದಿಕೆ ಮೇಲೆ ಬಹಳಷ್ಟು.
ನಮ್ಮದು ನಾವೇ ಹೇಳಿದ್ರೆ ಇವ್ರು ತಮ್ಮ ತಾವೇ ಹೇಳ್ಕೊಂತಾರಂತ ಪರಿಸ್ಥಿತಿ ಐತಿ ಈಗಿನ ಕಾಲದಾಗ. ಸರ್ಕಾರ ಎಲ್ಲ ಏನೇನೋ ಮಾಡ್ತೈತೆ, ರೈತರ ಬಗ್ಗೆ ಮಾತ್ರ ಕಾಳಜಿ ಇಲ್ಲ. ನಾವು ಮಾತಾಡಿದ್ರೆ ಇವ್ರು ತಾವೇ ಹೇಳ್ತಾರೆ ತಮ್ಮ ತಾವು ಅಷ್ಟೇ, ರೈತರೇನಪ್ಪ ಇವರು ದೊಡ್ಡ ದೊಡ್ಡ ಆಸ್ತಿವಾನ್ರು, ಇದಾರ ಅದಾರ ಅಲ್ಲ. ನಾವು ಪರಿಣಾಮಸ್ಥರಿದೀವಿ ಇಲ್ಲಂತಲ್ಲ, ಆದ್ರೆ ನಮ್ಮಂತರಿಗೆ ಕಷ್ಟ ಐತೆ ಅಂದ್ರೆ ಎರಡು ಎಕರೆ ಮೂರು ಎಕರೆ ಗತಿ ಹೆಂಗ? ನಮ್ಮ ತಿಪ್ಪಲೆ ನಾವು ನಿಭಾಸಕ್ಕಾಗೋಲ್ದಂದ್ರೆ ಬಡವ್ರಿಗೆ ಏನು ಮಾಡ್ಬೇಕು, ಬಡ ರೈತರು ಏನು ಮಾಡ್ಬೇಕು? ಇನ್ನೊಬ್ರದ್ದು ಗುತ್ತಿ ಮಾಡಿದ್ರೆ ಹತ್ತು ಚೀಲದಿಂದ ಹದಿನೈದು ಚೀಲ ಇಪ್ಪತ್ತು ಚೀಲದವರೆಗೆ ಗುತ್ತಿ ಮಾಡ್ತಾರೆ. ಮಾರ್ಕೆಟ್ ನೋಡು, ಹೋದ ವರ್ಷ ಎರಡು ಸಾವಿರ ರೂಪಾಯಿ ಮೇಲೆ ರೇಟ್ ಇತ್ತು, ಈ ವರ್ಷ ಕೇವಲ ಹದಿನೈದು ನೂರಕ್ಕೆ ಹದಿನಾಲ್ಕು ನೂರಕ್ಕೆ ಮಾರಿಬಿಡ್ತು ಅವ್ರು. ಹಂಗಾಗಿ ಈ ಸಲ ಸಾಲ ಮಾಡಿಬಿಟ್ರೆ ಮತ್ತೆ ಮೂರ್ನಾಲ್ಕು ವರ್ಷ ಅವ್ರ ಬಡವ್ರ ಗತಿ ಹೇಳಕ್ಕೆ ಬರೋದಿಲ್ಲ. ಇಂಥ ಪರಿಸ್ಥಿತಿ ಇದ್ದಾಗ ಸರ್ಕಾರ ಇದಕ್ಕೊಂದು ಉತ್ತೇಜನ ಕೊಟ್ಟು ಎಲ್ಲ ರೀತಿ, ಇವಾಗ ನಮ್ಮ ಗೆಳೆಯರಾದಂಥ ನಾರಾಯಣಪ್ಪನವ್ರು ಹೇಳಿದ್ರು, ಇದಕ್ಕೊಂದು ನಿಗದಿತ ಬೆಲೆ ನಿರ್ಣಯ ಮಾಡಿ ಎಲ್ಲರಿಗೆ ಐತೆ, ನಮ್ಮ ರೈತರಿಗೆ ಯಾಕಿಲ್ಲ ಅಂತ. ಆ ಥರ ಸರ್ಕಾರ ಮಾಡಿದರೆ ರೈತರಿಗೆ ಒಳ್ಳೇದಾಗ್ತೈತೆ ಅಂತ ಹೇಳಿ ನನ್ನ ಎರಡು ಮಾತು.
ಇವತ್ತು ನಾವು ಇಲ್ಲಿ ಇಷ್ಟು ಆರಾಮಾಗಿ ಕೂತ್ಕೊಂಡು ನಾಲ್ಕು ಮಾತುಗಳನ್ನು ಕೇಳೋದಕ್ಕೆ ಆ ಚೈತನ್ಯವನ್ನು ತುಂಬಿರುವಂಥದ್ದು ಅನ್ನ. ಆ ಅನ್ನವನ್ನು ನಮ್ಮೆಲ್ರಿಗೂ ಕೈಯಲ್ಲಿ ತುತ್ತು ಬರೋ ಹಾಗೆ ತಂದಿರುವಂಥದ್ದು ಆ ರೈತರು. ಜೋರಾದ ಚಪ್ಪಾಳೆಯಿಂದ. ಕೆಲವರು ಈ ಬಿಸಿಲಲ್ಲಿ ಮಕ್ಕಳು ಕೂತ್ಕೊಂಡಿದ್ದೀವಿ, ಏನ್ರಿ ಬಿಸಿಲಲ್ಲಿ ಕೂತ್ಕೊಂಡು ಕಾರ್ಯಕ್ರಮ ಮಾಡ್ತೀರಾ ಅಂತ ಅನ್ನಿಸ್ಬೋದು. ನಾವು ಒಂದು ಗಂಟೆ ಬಿಸಿಲಲ್ಲಿ ನಮಗೆ ಕೂಡೋಕ್ಕಾಗಲ್ಲ, ಆದರೆ ಬೆಳಗ್ಗಿನಿಂದ ರಾತ್ರಿವರೆಗೂ ಕೂಡ ಈ ರೈತ ಬಾಂಧವರು, ರೈತಾಕಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ರೈತರು ಕೂಡ ಬೆಳಗ್ಗೆಯಿಂದ ರಾತ್ರಿವರೆಗೂ ಬಿಸಿಲು, ಮಳೆ ಅಂದೆ, ಚಳಿ ಅಂದೆ ಅವರು ನಿರಂತರವಾಗಿ ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ಕೆಲಸ ಸಹಜವಾಗಿ ಯಾರ ಕೈಲೂ ಮಾಡೋಕ್ಕಾಗದೇ ಇರುವಂಥದ್ದು.
ನಮ್ಮ ಕೈಲಿ ನೋಡೋಕ್ಕಾಗಲ್ಲ. ಎಷ್ಟೊಂದು ಕಡೆ ಹತ್ತು ಎಕರೆ ಹದಿನೈದು ಎಕರೆ ಬೆಳೆಯನ್ನ ಬೆಳೆದಿರ್ತಾರೆ. ಆ ಬೆಳೆಯನ್ನ ನೋಡೋಕೆ ಹದಿನೈದು ಎಕರೆ ನಮ್ಮ ಕಡೆ ಸುತ್ತಿ ಅಡ್ಡಾಡೋಕ್ಕಾಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅವರು ಪ್ರತಿನಿತ್ಯ ಯಾವುದನ್ನ ಬಿಟ್ಟರೂ ಅವರು ರೈತಾಕಿ ಕೆಲಸವನ್ನ ಬಿಡೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರೇನಾದ್ರೂ ಬಿಟ್ಟರೆ ನಾವೆಲ್ಲರೂ ಕೂಡ ಉಪವಾಸದಿಂದನೇ ಇರಬೇಕಾಗ್ತದೆ. ಸಹಜವಾಗಿ ಸಾಮಾನ್ಯ ಜನರು ಪ್ರತಿಯೊಂದಕ್ಕೂ ನಾವು ಅನ್ನೋ ಈ ಸೌಂಡ್ ಹೊರಗಡೆ ಬಿಡ್ತೀವಿ. ನಿಮಗೆ ಬಿಸಿಲಾದರೆ ಬಿಸಿಲಾಯ್ತು ಅಂತೀರಿ, ಆದರೆ ಆ ಬಿಸಿಲು ರೈತರಿಗೆ ಬೇಕಾಗಿರುತ್ತೆ, ನಮಗೆ ಬೇಡವಾಗಿರುತ್ತೆ. ಎಷ್ಟೊಂದು ಸರಿ ಮಳೆ ನಿಮಗೆ ಬೇಕಾಗಿರುತ್ತೆ, ಸಹಜವಾಗಿ ಸಾಮಾನ್ಯ ಜನರಿಗೆ ಮಳೆ ಬೇಕಾಗಿರುತ್ತೆ, ಆ ಕ್ಷಣಕ್ಕೆ ರೈತರಿಗೆ ಬೇಕಾಗಿರಲ್ಲ. ಈಗ ಬೆಳೆ ಬರ್ತಾ ಇರುತ್ತೆ, ಬೆಳೆ ಬರ್ಬೇಕಾದ್ರೆ ಮಳೆ ಬಂದರೆ ಆ ಮಳೆಯಿಂದ ರೈತರಿಗೆ ಹಾನಿ ಆಗ್ತದೆ. ನಾವೆಲ್ಲರೂ ಏನಂತ ಹೇಳಿದ್ರೆ, ಆಮೇಲೆ ಎಷ್ಟೊಂದು ಸರಿ ಈಗ ನಮ್ದು ಯಾವುದೋ ಒಂದು ಕಾರ್ಯಕ್ರಮ ಇರುತ್ತೆ, ದೇವರಿಗೆ ಆ ಮಳೆ ಬೇಕಾಗಿರುತ್ತೆ. ಇಲ್ಲಿ ಯಾವಾಗಲೂ ಕೂಡ ಎಷ್ಟು ಸ್ವಾರ್ಥಿಯಾಗಿ ನಾವು ಬದುಕ್ತಾ ಇದ್ದೀವಿ ಅಂತಂದ್ರೆ, ಪ್ರತಿ ಹಂತದಲ್ಲೂ ಕೂಡ ನಮ್ಮ ಸಲುವಾಗಿ ನಾವು ವಿಚಾರ ಮಾಡ್ತೀವಿ ಹೊರತು ಈ ಮಳೆ ಬಂದರೆ ರೈತನಿಗೆ ಏನಾಗ್ತದೆ, ಬರದೇ ಇದ್ರೆ ಏನಾಗ್ತದೆ, ಯಾವತ್ತೂ ಕೂಡ ಯಾರ ಕಲ್ಪನೆಯಲ್ಲೂ ಕೂಡ ಇರಲ್ಲ. ನೀವು ಮಕ್ಕಳು ಇನ್ನೂ ನಿಮ್ಗೆ ಇದ್ರ ಬಗ್ಗೆ ಅರಿವು ಕೂಡ ಇಲ್ಲ. ಈ ಸಾರಿನೇ ನಮ್ಮ ಟಿ ಬಿ ಡ್ಯಾಮ್ನಲ್ಲಿ ಕಳಚ್ಕೊಂಡು ಹೋಯ್ತು. ಇಡೀ ಟಿ ಬಿ ಡ್ಯಾಮನ್ನು ನಂಬಿಕೊಂಡಿರುವಂಥ ಎಲ್ಲ ರೈತರು ಕೂಡ ಎಷ್ಟು ಕಂಗಲಾಗಿದ್ರು ಅಂತ ಹೇಳಿದ್ರೆ, ಜೀವನ ಮುಗೀತು ಈ ವರ್ಷ ಅಂತೇಳಿ. ಈಗ ಜೋಗದ ನಾರಾಯಣಪ್ಪನವ್ರು ಹೇಳಿದ್ರು, ರೈತರು ಒಂದು ಬೆಳೆ ಏನಾದರೂ ಕೈ ಕೊಡ್ತು ಅಂತ ಹೇಳಿದ್ರೆ ಅದರಿಂದ ಆ ಕಷ್ಟವನ್ನ ದಾಟಿ ಬರಬೇಕು ಅಂದ್ರೆ ಐದು ವರ್ಷ ಕಷ್ಟಪಡಬೇಕು, ಆರು ವರ್ಷ ಕಷ್ಟಪಡಬೇಕು ಅಂತೇಳಿ. ಮೂಲತಃ ನಾನು ಕೂಡ ರೈತ ಕುಟುಂಬದಲ್ಲಿ ಬಂದಿರೋದ್ರಿಂದ ನನಗಿದು ಗೊತ್ತು. ನಮ್ಮ ತಂದೆ ಹೇಳ್ತಿದ್ರು, ರೈತನಿಗೆ ಐದು ವರ್ಷಕ್ಕೊಮ್ಮೆ ಆದಾಯ ಅಂತೆ. ಆದ್ರೆ ಐದನೇ ವರ್ಷ ಅವ್ರ ಮನೆಯಲ್ಲಿ ತೊಟ್ಲು ಇಲ್ಲ ಮುಂಜಿ ಮದುವೆ ಕಾರ್ಯಕ್ರಮ ಇಂಥದ್ದು ಯಾವುದೋ ಒಂದಿದ್ದು ದುಡ್ದಿರೋದೆಲ್ಲ ಅಲ್ಲೇ ಹೋಗಿರೋದಂತೆ. ಇದು ಯಾವಾಗಲೂ ಇರುವಂಥದ್ದೇ. ನೀವೆಲ್ಲರೂ ನೋಡ್ತೀರಿ, ನಾವಿಷ್ಟು ಟಿಪ್ ಟಾಪ್ ಆಗಿ ನೀಟಾಗಿ ನಾವೆಲ್ಲ ಇಲ್ಲಿ ಕುತ್ಕೊಂಡು ಈ ಒಂದು ನೀವು ಉಟ್ಕೊಂಡಿರೋ ಬಟ್ಟೆ ಕೂಡ ಬೆಳೆದಿರುವಂಥದ್ದು ಹತ್ತಿಯಿಂದ, ಆ ಹತ್ತಿಯನ್ನು ಬೆಳೆದಿರುವಂಥದ್ದು ಕೂಡ ರೈತರೇ. ನಿಮ್ಗೆ ಗೊತ್ತಿಲ್ಲ ಇದು. ನೀವು ಬಟ್ಟೆ ಹಾಕೊಂಡಿರಲ್ಲ ಎಲ್ರು, ಯಾವುದರಿಂದ ಬರುತ್ತದು? ಕಾಟನ್. ಕಾಟನ್ ಎಲ್ಲಿಂದ ಬರುತ್ತೆ? ರೈತರಿಂದ. ಸೊ ನಮಗೆ ಅದರ ಅರಿವೇ ಇರಲ್ಲ. ನಮ್ಮ ಬೆಳಗ್ಗಿನಿಂದ ಹಿಡಿದು ದೈನಂದಿನ ಕೆಲಸಗಳು ನಾವೇನೇನು ಮಾಡ್ತೀವಿ ಎಲ್ಲ ಕೆಲಸಗಳಲ್ಲೂ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥವ್ರು ರೈತರು. ಹಾಗಾಗಿ ಈ ವರ್ಷ ನಾವೇನು ಅಂದ್ಕೊಂಡಿದ್ವಿ ಅಂತ ಹೇಳಿದ್ರೆ, ಬಹಳ ವರ್ಷ ನಾವೇನಂತ ಹೇಳಿದ್ರೆ ಸ್ಟೇಜ್ಗಳನ್ನು ಹಾಕ್ತೀವಿ ಅಂತ. ನೀವು ಹಲವಾರು ಬಾರಿ ನೀವೆಲ್ಲರೂ ಕೂಡ ಇದೇ ಪಕ್ಕದಲ್ಲಿ ಬೇರೆ ಬೇರೆ ಗದ್ದೆಗಳಲ್ಲಿ ಹೋಗಿ ನೀವು ಕೆಲಸ ಮಾಡಿರೋದ್ರಿಂದ ನಮ್ಮ ಶಾಲೆಯಲ್ಲಿ ಪ್ರಾಕ್ಟಿಕಲ್ ಆಗಿ ಆ ಕೆಲಸಗಳನ್ನು ಮಾಡಿಸಿದ್ದುಂಟು.